ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಇಂಥ ರೆಬೆಲ್ ಹೆಣ್ಮಕ್ಳು ಬಂದಿದ್ದೇ ಇಲ್ಲ. ಪ್ರತಿ ಬಿಗ್ ಬಾಸ್ ನಲ್ಲೂ ಹೆಣ್ಮಕ್ಳ ಧ್ವನಿ ಅಷ್ಟಕ್ಕಷ್ಟೇ. ಜಗಳ ಅಂತ ಬಂದ್ರೆ ಗಂಡ್ಮಕ್ಳದ್ದೇ ಅಬ್ಬರ ಇರ್ತಾ ಇತ್ತು. ಅಲ್ಲೋ ಇಲ್ಲೋ ಒಂದೆರಡು ಹೆಣ್ಮಕ್ಳು ಮಾತ್ರ ಆಗಾಗ ಸಿಡಿದೇಳ್ತಾ ಇದ್ರು. ಈ ಹಿಂದೆ ಸೀಸನ್ 10ರಲ್ಲಿ ಸಂಗೀತಾ ಶೃಂಗೇರಿ ಅಬ್ಬರದ ಆಟಕ್ಕೆ ಇಡೀ ಕರುನಾಡಿನ ಜನ ಶಹಬಾಷ್ ಅಂದಿದ್ರು. ಯಾರಿಗೂ ಕ್ಯಾರೆ ಅಂತಿರ್ಲಿಲ್ಲ, ಗಂಡ್ಮಕ್ಳಿಗೂ ಕೂಡ ಸೊಪ್ಪು ಹಾಕ್ತಾ ಇರ್ಲಿಲ್ಲ. ಇಲ್ಲಿವರೆಗಿನ ಬಿಗ್ ಬಾಸ್ ಇತಿಹಾಸದಲ್ಲಿ ಇವರೊಬ್ರೆ ಇಷ್ಟು ಅಬ್ಬರಿಸಿದ್ದು ಅಂತ ಜನ ಬೆನ್ತಟ್ಟಿದ್ರು. ಆದ್ರೆ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಎಲ್ಲಾ ಹೆಣ್ಮಕ್ಳು ಅಬ್ಬರಿಸೋರೆ. ಹೆಣ್ಮಕ್ಳ ಜಗಳದ ಮುಂದೆ ಗಂಡ್ಮಕ್ಳು ಮಂಕಾಗ್ ಹೋಗಿದ್ದಾರೆ. ಜಗಳ ಮಾಡೋದ್ರಲ್ಲಿ ಒಬ್ರಿಗಿಂತ ಒಬ್ರು ಜೋರಿದ್ದಾರೆ. ಗಲಾಟೆ ಅಂತ ಬಂದ್ರೆ ನಾವ್ ಯಾರಿಗೂ ಕಮ್ಮಿ ಇಲ್ಲ ಅಂತ ಮುಂದೆ ನಿಲ್ತಾ ಇದ್ದಾರೆ. ಅದ್ರಲ್ಲೂ ಅಶ್ವಿನಿ ಗೌಡ ಬಗ್ಗೆ ಹೇಳೋದೇ ಬೇಡ ಬಿಡಿ. ಅದೇನೋ ಗೊತ್ತಿಲ್ಲ, ಅಶ್ವಿನಿ ಗೌಡ ಅವರ ತಲೆಯಲ್ಲಿ ಅದೇನ್ ಓಡ್ತಾ ಇದೆಯೋ ಅದೂ ಗೊತ್ತಿಲ್ಲ. ನಾನೇ ಎಲ್ರನ್ನ ರೋಲ್ ಮಾಡಬೇಕು, ನನ್ನ ಮುಂದಾಳತ್ವದಲ್ಲೇ ಬಿಗ್ ಬಾಸ್ ಮನೆ ಇರಬೇಕು ಅನ್ನೋ ಹಮ್ಮು ಬಿಮ್ಮು ಸಿಕ್ಕಾಪಟ್ಟೆ ತಲೆಯಲ್ಲಿದ್ದಂತೆ ಕಾಣ್ತಾ ಇದೆ. ಹೀಗಾಗಿಯೇ ಆಗಾಗ ಒಂದಿಷ್ಟು ಜನರ ಟೀಮ್ ಮಾಡ್ಕೊಳ್ತಾರೆ. ಆ ಟೀಮ್ ನಲ್ಲಿದ್ದವರೆಲ್ಲ ತಮ್ ಜೊತೆ ಇರುವಂತೆ ನೋಡ್ಕೊಳ್ತಾರೆ. ಅಪ್ಪಿ ತಪ್ಪಿ ತಮ್ಮ ಬಗ್ಗೆ ಸ್ಟ್ಯಾಂಡ್ ತಗೊಳ್ಳದೆ ಇದ್ರೆ ಉರಿದುರಿದು ಬೀಳ್ತಾರೆ. ಆತ್ಮೀಯರೇ, ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡಿದ್ದಾರೆ. ಈ ಹೆಣ್ಮಗಳನ್ನ ಗುರಿಯಾಗಿಸಿಕೊಂಡೇ ಮಾತನಾಡೋದು, ಕಿಚ್ಚಾಯಿಸೋದು, ಏನಾದ್ರೂ ಒಂದು ಕುತಂತ್ರ ಮಾಡೋದು, ಇದು ಮೇಲಿಂದ ಮೇಲೆ ನಡೀತಾನೇ ಇದೆ. ಅದೀಗ ಮತ್ತೊಂದು ಹಂತಕ್ಕೆ ಹೋಗಿ ನಿಂತಿದೆ. ಹೆಣ್ಮಗಳು ಅನ್ನೋದನ್ನು ನೋಡದೆ ಅದ್ರಲ್ಲಿ ಹೊಡಿತೀನಿ ಅಂತ ಮಹಿಳಾ ಪರ ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಅವರೇ ಹೇಳಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಶ್ವಿನಿ ಗೌಡ ಇವತ್ತು ಕನ್ನಡಿಗರಿಗೆ ಪರಿಚಯ ಆಗಿದ್ದಾರೆ ಅಂದ್ರೆ ಒಂದು ಸೀರಿಯಲ್ ನಟಿಯಾಗಿ, ಮತ್ತೊಂದು ಹೋರಾಟಗಾರ್ತಿಯಾಗಿ. ಹೋರಾಟದ ಮೂಲಕ ಗುರುತಿಸಿಕೊಂಡಿರುವ ಅಶ್ವಿನಿ ಗೌಡ ಅದ್ಯಾಕೋ ಬಿಗ್ ಬಾಸ್ ಮನೆಯಲ್ಲಿ ಸಂಯಮ ಕಳೆದುಕೊಳ್ತಿದ್ದಾರೆ ಅನ್ನಿಸ್ತಿದೆ. ಮಾತಿನ ಮೇಲಂತೂ ಕಂಟ್ರೋಲೇ ಇಲ್ಲದಂತೆ ಮಾತನಾಡ್ತಿದ್ದಾರೆ. ತಮ್ಮ ಬಗ್ಗೆ ಏಕವಚನದಲ್ಲಿ ಮಾತನಾಡಿದ್ರೆ ಎಲ್ರ ಮೇಲೂ ಉರಿದುರಿದು ಬೀಳೋ ಅಶ್ವಿನಿ ಗೌಡ ತಮ್ಮ ಮಾತಿನ ಬಗ್ಗೆ ನಿಗಾ ವಹಿಸ್ತಿಲ್ಲ.
ನಿನ್ನೆ ಕಾವ್ಯ ಹಾಗೂ ಅಶ್ವಿನಿ ಮಧ್ಯೆ ಜೋರ್ ಜಗಳ ಆಗಿತ್ತು. ಮಾತಿಗೆ ಮಾತು ಬೆಳೆದು ಹೋಗಲೇ ಬಾರಲೇ ಅನ್ನೋ ಲೆವೆಲ್ಗೂ ಮಾತನಾಡಿದ್ರು. ಇದು ಅಶ್ವಿನಿ ಹಾಗೂ ಕಾವ್ಯ ಮಧ್ಯೆ ಮಾತ್ರ ನಡೀತಾ ಇತ್ತು. ಆದ್ರೆ ತಮ್ಮಿಬ್ಬರ ಜಗಳದಲ್ಲಿ ರಕ್ಷಿತಾ ಅವರ ಹೆಸರನ್ನ ಎಳೆ ತರ್ತಾರೆ. ರಕ್ಷಿತಾ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ. ಈ ವೇಳೆ ಕೆರಳಿ ಕೆಂಡವಾದ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡಗೆ ಸಖತ್ತಾಗೆ ಠಕ್ಕರ್ ಕೊಡ್ತಾರೆ. ಯಾರೇ ಆದ್ರೂ ನಾನ್ ಸುಮ್ನಿರೋ ಮಗಳಲ್ಲ ಅಂತ ಮಾತಲ್ಲೇ ಬಿಸಿ ಮುಟ್ಸಿದ್ದಾರೆ. ಈ ವೇಳೆ ರಿಷಾ ಗೌಡ ಅದ್ಯಾಕೆ ಎಂಟ್ರಿ ಕೊಟ್ರೋ ಒಂದು ಗೊತ್ತಿಲ್ಲ. ಅಶ್ವಿನಿ ಗೌಡ ಅವರ ಬಾಲಂಗೋಚಿಯಾಗಿರೋ ರಿಷಾ ಅಶ್ವಿನಿ ಪರ ನಿಂತ್ಕೊಂಡು ಜಗಳ ಶುರು ಮಾಡ್ತಾರೆ. ಈ ವೇಳೆ ಮಾತಿನ ಬರದಲ್ಲಿ ರಕ್ಷಿತಾ ಶೆಟ್ಟಿ ಒಂದು ಮಾತು ಹೇಳ್ತಾರೆ, ನಿಮ್ಮ ಸೀರಿಯಲ್ ನನ್ನ ಹತ್ರ ಬೇಡ ಅಂತ. ನಿಜ ಹೇಳಬೇಕು ಅಂದ್ರೆ ಈ ಹೆಣ್ಮಗಳು ನಿಮ್ಮ ನಾಟಕ ನನ್ನ ಹತ್ರ ಬೇಡ ಅನ್ನೋ ಅರ್ಥದಲ್ಲಿ ನಿಮ್ಮ ಧಾರಾವಾಹಿಯ ನನ್ನ ಹತ್ರ ಬೇಡ ಅಂದಿತ್ತು. ಆದ್ರೆ ಅಶ್ವಿನಿ ಗೌಡ ಇದಕ್ಕೆ ನಾನಾ ಅರ್ಥ ಕಲ್ಪಿಸಿಕೊಂಡು ಅಬ್ಬರಿಸೋದಕ್ಕೆ ಶುರು ಮಾಡ್ತಾರೆ. ಧಾರಾವಾಹಿ ಕಲಾವಿದರನ್ನ ನೀನು ಅವಮಾನಿಸಿದ್ಯಾ, ಕಲಾವಿದರ ಬಗ್ಗೆ ಮಾತನಾಡಿದ್ರೆ ಅದ್ರಲ್ಲಿ ಹೊಡಿತೀನಿ ಅಂತ ಇಡೀ ಕರ್ನಾಟಕದ ಜನತೆ ನೋಡೋ ಶೋನಲ್ಲೇ ಹಿಗ್ಗಾಮುಗ್ಗ ಬೈದಿದ್ದಾರೆ. ಅಶ್ವಿನಿ ಗೌಡ ಒಬ್ಬ ಹೆಣ್ಮಗಳಾಗಿ, ಒಬ್ಬ ಹೋರಾಟಗಾರ್ತಿಯಾಗಿ, ಅದ್ರಲ್ಲೂ ಬಿಗ್ ಬಾಸ್ ಮನೆಯಲ್ಲಿ ಸೀನಿಯರ್ ಆಗಿ ಇಟ್ಕೊಂಡು ಇಂಥ ಮಾತನಾಡೋದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ರಕ್ಷಿತಾ ಹೇಳದ್ರಲ್ಲಿ ಯಾವುದೇ ತಪ್ಪಿಲ್ಲ. ಯಾರಾದ್ರೂ ಓವರ್ ಆಕ್ಟಿಂಗ್ ಮಾಡ್ತಿದ್ರೆ ನಿನ್ನ ನಾಟಕ ನನ್ನ ಹತ್ರ ಬೇಡ ಅಂತಾರೆ. ಹಾಗಂತ ನಾಟಕ ಕಲಾವಿದರನ್ನ ಅವಮಾನಿಸಿದಂತಾಗುತ್ತಾ? ಯಾರ್ಯಾರು ಹೇಗೆ ಡ್ರಾಮಾ ಮಾಡ್ತಾರೋ ಅದಕ್ಕೆ ತಕ್ಕಂತೆ ಪದಗಳನ್ನ ಬಳಸ್ತಾರೆ. ನಿನ್ನ ಸಿನಿಮಾ ಡ್ರಾಮಾ ನನ್ನ ಹತ್ರ ಬೇಡ ಅಂತಾನೂ ಹೇಳೋರಿದ್ದಾರೆ. ಕಣ್ಣೀರ್ ಹಾಕಿದ್ರೆ ಮೊಸಳೆ ಕಣ್ಣೀರು ಸುರಿಸ್ಬೇಡ ಅಂತಾರೆ. ಹಾಗಂತ ಮೊಸಳೆಗೆ ಅವಮಾನ ಮಾಡ್ದಂತಾಗುತ್ತಾ? ಅಶ್ವಿನಿ ಗೌಡಗೆ ರಕ್ಷಿತಾ ಬಗ್ಗೆ ಮಾತನಾಡೋದಿಕ್ಕೆ ಏನಾದ್ರೂ ಕಾರಣ ಬೇಕಿತ್ತು. ಅದ್ರಲ್ಲೂ ಯಾರನ್ನಾದ್ರೂ ಎತ್ತಿ ಕಟ್ಟೋದಕ್ಕೆ ಒಂದು ದಾರಿ ಬೇಕಿತ್ತು. ಧಾರಾವಾಹಿ ಅನ್ನೋ ಪದ ಇಟ್ಕೊಂಡ್ರು ಅಷ್ಟೇ. ರಕ್ಷಿತಾ ಏನು ಧಾರಾವಾಹಿಯ ಕಲಾವಿದರು ಮಾಡುವಂತೆ ಮಾಡಬೇಡ ಅಂದಿಲ್ಲ, ನಿನ್ನ ಧಾರಾವಾಹಿ ನನ್ನ ಮುಂದೆ ಬೇಡ ಅಂದಿದ್ದು ಅಷ್ಟೇ. ಆದ್ರೆ ಅದಕ್ಕೆ ಅದ್ರಲ್ಲಿ ಹೊಡಿತೀನಿ ಅನ್ನೋದು ನಿಜಕ್ಕೂ ಶೇಮ್ಲೆಸ್. ಯಾವಾಗ ಅಶ್ವಿನಿ ಬಾಯಲ್ಲಿ ಇಂಥ ಮಾತು ಬಂತೋ ಈ ವಾರದ ಕಿಚ್ಚನ ಎಪಿಸೋಡ್ ನಲ್ಲಿ ಇದೇ ಹಾಟ್ ಟಾಪಿಕ್ ಆಗಲಿದೆ. ಆತ್ಮೀಯರೇ, ಅಶ್ವಿನಿ ಅವರ ಮಾತಿನ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.